ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಮುಂಗಾನಹಳ್ಳಿ ನಾಡ ಕಚೇರಿಯಲ್ಲಿ ಶ್ರೀ kanakadasara jayanthi. Chintamani ತಾಲೂಕಿನ ಮುಂಗಾನಹಳ್ಳಿ ನಾಡ ಕಚೇರಿಯಲ್ಲಿ ಶ್ರೀ ಕನಕದಾಸರ 537ನೇ ಜಯಂತಿಯನ್ನು ನಾಡ ಕಚೇರಿಯ ಉಪ ತಹಸೀಲ್ದಾರ್ ವಿ ಮೋಹನ್ ಬಾಬುರವರು ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಭಕ್ತಿಯ ನಮನಗಳು ಸಲ್ಲಿಸಿ ಮಾತನಾಡಿದ ಅವರು, ಶ್ರೀ ಕನಕದಾಸರ ಜೀವನ ಚರಿತ್ರೆ ಮತ್ತು ಅವರ ಜೀವನ ಶೈಲಿ, ಯೋಧನಾಗಿದ್ದವರು ಕೆಲಸವನ್ನು ತ್ಯಜಿಸಿ ಹರಿದಾಸರಾದರು ಮತ್ತು ತಮ್ಮನ್ನು ದೇವರ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದರು ಎಂದರಲ್ಲದೆ ಕನಕದಾಸರು ಹಲವಾರು ಕಾವ್ಯಗಳು ರಚನೆ ಮಾಡಿದ್ದಾರೆ. ಅಂದಿನ ದಿನಮಾನಗಳಲ್ಲಿ ಜಾತಿ ಪದ್ಧತಿಯನ್ನು ಖಂಡಿಸಿದ್ದರು. ಕನಕದಾಸರು ನಮ್ಮಿಂದ ಮರೆಯಾದರೂ ಅವರ ಕೀರ್ತನೆಗಳು, ಹಾಡುಗಳು ನಮ್ಮೊಂದಿಗೆ ಇಂದಿಗೂ ಇವೆ. ಕನಕದಾಸರು ಶ್ರೀಕೃಷ್ಣನ ಭಕ್ತರಾಗಿದ್ದರಿಂದ ಹೆಚ್ಚು ಹಾಡುಗಳನ್ನು ಶ್ರೀಕೃಷ್ಣನ ಬಗ್ಗೆ ಹಾಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಂ ಗೊಲ್ಲಹಳ್ಳಿ ಗ್ರಾಮ ಸಹಾಯಕ Narendra, Batlahalli Muniraju, Aadhaar operator N Srinath, TM Venkataramana, Shankara ಮತ್ತಿತರರು ಉಪಸ್ಥಿತರಿದ್ದರು.
6ನೇ ಶತಮಾನ ಅಂದರೆ 1509ರಲ್ಲಿ ನಮ್ಮ ಹಾವೇರಿ ಜಿಲ್ಲೆಯ, ಕರ್ನಾಟಕ ರಾಜ್ಯದ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಡ ಎಂಬ ಗ್ರಾಮದಲ್ಲಿ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ದಂಪತಿಗಳಿಗೆ ಮಗನಾಗಿ ಜನಿಸಿದರು. ಇವರು ವಿವಾಹವಾಗಿ ಹಲವು ವರ್ಷಗಳಾದರೂ ಸಹ ಇವರಿಗೆ ಸಂತಾನವಿಲ್ಲದ ಕಾರಣ ಶ್ರೀ ತಿರುಪತಿ ತಿಮ್ಮಪ್ಪನವರಿಗೆ ಸಂಕಲ್ಪ ಮಾಡಿಕೊಳ್ತಾರೆ. ಅದರಂತೆ ತಿಮ್ಮಪ್ಪ ಎಂಬುದಾಗಿ ಹೆಸರಿಡುವುದಾಗಿ ಸಂಕಲ್ಪ ಮಾಡಿಕೊಂಡ ನಂತರ ಇವರ ಒಂದು ಜನನವಾಗ್ತದೆ. ಇವರು ಜನನವಾದಾಗ ಇವರಿಗೆ ಕನಕವು ಸಿಗ್ತದೆ ಭೂಮಿನಲ್ಲಿ. ಹಾಗಾಗಿ ಸಿಕ್ಕಿದ್ರಿಂದಾಗಿ ಇವರ ಹೆಸರು ಕನಕ ಎಂಬುದಾಗಿ ನಾಮಕರಣ ಮಾಡ್ತಾರೆ, ಮತ್ತೆ ಮರುನಾಮಕರಣ ಮಾಡ್ತಾರೆ. ಇವರ ಮೊದಲ ಹೆಸರು ತಿಮ್ಮಪ್ಪ ನಾಯಕ ಅಂತೇಳಿ. ತಂದೆಯಾದ ಬೀರಪ್ಪ ನಾಯಕನವರು ಬಂಕಾಪುರದ ಸೇನಾಧಿಪತಿಯಾಗಿರ್ತಾರೆ. ನಂತರ ಅವರು ತೀರಿಕೊಂಡ ಮೇಲೆ ನಮ್ಮ ತಿಮ್ಮಪ್ಪ ನಾಯಕ ಅಂದರೆ ನಮ್ಮ ಕನಕದಾಸರು ಸಹ ಆ ಬಂಕಾಪುರದ ಮಹಾದಂಡನಾಯಕರಾಗಿ ಸೇವೆ ಸಲ್ಲಿಸುತ್ತಾರೆ. ಹೀಗಾಗಿ ಶತ್ರು ಸೈನ್ಯದ ಮೇಲೆ ಯುದ್ಧ ಮಾಡ್ತಿರ್ಬೇಕಾದ್ರೆ ಇವರಿಗೆ ಗಾಯವಾಗುತ್ತೆ. ಅಪಾರವಾದ ಸಾವು ನೋವುಗಳ ನಡುವೆ ಇವರು ಬದುಕುಳಿತಾರೆ. ಬದುಕುಳಿದಾಗ ನನ್ನ ಬದುಕುಳಿವಿಗೆ ಕಾರಣ ಶ್ರೀ ಆ ಪುರಂದರ ಆ ಒಂದು ಸಿರಿಕಾಗಿ ನೆಲೆಯಾದಿ ಕೇಶವರಾಯ, ಆ ಕೃಷ್ಣ ಪರಮಾತ್ಮನೇ ನನ್ನ ಬದುಕಿಗೆ ಕಾರಣ ಎಂದು ಅರಿತಂತಹ ಕನಕದಾಸರು ಜೀವನದಲ್ಲಿ ವೈರಾಗ್ಯವನ್ನು ತಾಳುತ್ತಾರೆ.
ಶ್ರೀ ಕನಕದಾಸರು ಚಿಕ್ಕ ವಯಸ್ಸಿನಿಂದಲೂ ಉತ್ತಮ ವಾಗ್ಮಿಗಳು, ಉತ್ತಮ ಸಾಹಿತಿಗಳು ಆಗಿರ್ತಾರೆ. ಉತ್ತಮ ಶಿಕ್ಷಣವನ್ನು ಇವರು ಪಡ್ಕೊಂಡಿರ್ತಾರೆ. ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮದಲ್ಲಿ ಕನಕದಾಸರ ಕೀರ್ತನೆಗಳನ್ನು, ಅವರ ಜೀವನ ಚರಿತ್ರೆಗಳನ್ನು ಸಹ ಇಡಲಾಗಿದೆ. ಹಾಗಾಗಿ ಆ ಮಹಾನುಭಾವರನ್ನು ಇವತ್ತು ನಾವು ನೆನೆಸ್ತಾ ಇದ್ದೀವಿ. ಅವರ ಒಂದು ರಚಿಸಿರುವಂತಹ ಕೀರ್ತನೆಗಳು, ಆಮೇಲೆ ಅವರ ಒಂದು ರಚಿಸುವ ಸಾಹಿತ್ಯಗಳನ್ನು ನಾವೆಲ್ಲ ಓದಿ ಅರ್ಥೈಸಿಕೊಂಡು ನಾವು ಮೌಲ್ಯಾಧಾರಿತಯುತವಾಗಿ ಸಮಾಜದಲ್ಲಿ ನಾವು ಯಾವುದೇ ತಾರತಮ್ಯಗಳಿಲ್ಲದೆ ನಾವೆಲ್ಲರೂ ಒಂದೇ, ಜಾತಿ ಒಂದೇ, ಮತ ಒಂದೇ, ಕುಲ ಒಂದೇ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಭಗವಂತನ ಮಕ್ಕಳು, ನಾವೆಲ್ಲರೂ ಸಮಾನರು ಎಂಬುದಾಗಿ ನಾವು ಅರ್ಥಕೊಂಡು ನಾವು ಬಾಳ್ಬೇಕಾಗಿದೆ, ಸೌಹಾರ್ದತೆಯಿಂದ ಬಾಳ್ಬೇಕಾಗಿದೆ ಅಂತೇಳಿ ನಾನು ಎರಡು ಮಾತುಗಳನ್ನು.